ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಇದೆ, ಆದರೆ ಹಣ ಇಲ್ಲ. ಪಾರ್ಟ್ ಟೈಮ್ ಕೆಲಸ ಮಾಡಿ ಹಣ ಮಾಡಬೇಕಂತ ಇದೆ, ಆದರೆ ನಿಮ್ಮ ಏರಿಯಾದಲ್ಲಿ ನಿಮ್ಮ ಟೈಮ್ಗೆ ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ ಅಂದರೆ don't worry. ಪ್ರತಿದಿನ 100ರಿಂದ 1000ಕ್ಕೂ ಅಧಿಕ ಸಂಪಾದನೆ ಮಾಡುವ ಒಂದು ಒಳ್ಳೆಯ ಬಿಸ್ನೆಸ್ ಕಾನ್ಸೆಪ್ಟ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆ ತನಕ ನೋಡಿ. ಕೇವಲ ₹200 ಬರ್ತ್ಡೇ ಗಿಫ್ಟ್ ಡೊನೇಟ್ ಮಾಡಿದರೆ ಸಾಕು, ವರ್ಷಕ್ಕೆ 20 ಲಕ್ಷಕ್ಕೂ ಅಧಿಕ ಸಂಪಾದಿಸುವ ಒಳ್ಳೆಯ ಬಿಸ್ನೆಸ್ ಅಪಾರ್ಚುನಿಟಿ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತಿದ್ದೀನಿ. ಅದೇ ರೀತಿ ನಿಮ್ಮ ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದ್ರೆ ಸಾಕು, ನಾರ್ಮಲ್ ಆಗಿ ನೀವು ಯೂಸ್ ಮಾಡುವ ಮೊಬೈಲ್ ಇದ್ರೆ ಸಾಕು, ಇದನ್ನ ಶುರು ಮಾಡಿ ವರ್ಷಕ್ಕೆ 20 ಲಕ್ಷಕ್ಕೂ ಅಧಿಕ ಸಂಪಾದನೆ ಮಾಡಬಹುದು. ಬೆಸ್ಟ್ ಕಾನ್ಸೆಪ್ಟ್, ಇದನ್ನ ಮಿಸ್ ಮಾಡ್ಕೊಂಡ್ರೆ ಖಂಡಿತ ನಿಮ್ಗೆ ಲಾಸ್ ಆಗುತ್ತೆ. ಮೊದಲೇದಾಗಿ ನೀವಿನ್ನು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ನಮಗೆ ಇದೇ ರೀತಿಯ ಹೆಚ್ಚಿನ ವಿಡಿಯೋ ಮಾಡೋಕೆ ಮೋಟಿವೇಶನ್ ಸಿಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ತುಂಬಾ ಮಂದಿ ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಸಂಪಾದನೆ ಮಾಡುವಂತ ಒಳ್ಳೆಯ ಪ್ಲಾಟ್ಫಾರ್ಮ್ ಅನ್ನ ಸರ್ಚ್ ಮಾಡ್ತಾ ಇರ್ತಾರೆ. ಸೊ ಎಲ್ಲರಿಗೂ ಕೂಡ ಖಂಡಿತವಾಗಿ ಇಷ್ಟ ಆಗುತ್ತೆ. ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಮೊದಲ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ರೋಜ್ಗಾರ್ ಗಿಫ್ಟ್ ಫಾರ್ you ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಕಂಪನಿಯ full name Rojgar life traders ಅಂತ. ಇವರ ಅಫಿಷಿಯಲ್ ವೆಬ್ಸೈಟು www.rojgarkaro.com. ಈ ವೆಬ್ಸೈಟ್ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೋಬಹುದು. ಅದೇ ರೀತಿ ರೋಜ್ಗಾರ್ ಕಂಪನಿಗೆ ನೆಟ್ವರ್ಕ್ ಮಾರ್ಕೆಟಿಂಗ್ MLM ಇಂಡಸ್ಟ್ರಿಯಲ್ಲಿ 22 ವರ್ಷಗಳ ಅನುಭವ ಇದೆ. ಈ ಸಂಸ್ಥೆ 2020 ಆಗಸ್ಟ್ 15ರಂದು ಲಾಂಚ್ ಆದ ಕಂಪನಿ ಸಕ್ಸಸ್ಫುಲ್ ಆಗಿ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಇವಾಗ ಗ್ರಾಹಕರ ಒತ್ತಾಯದ ಮೇರೆಗೆ ಬರ್ತ್ಡೇ ಗಿಫ್ಟ್ ಕಾನ್ಸೆಪ್ಟ್ ಆಗಿ ಪರಿವರ್ತನೆ ಆಗಿದೆ. ಇದರಲ್ಲಿ ನಿಮಗೆ ಎರಡು ರೀತಿಯಾಗಿ ಇನ್ಕಮ್ ಜನರೇಟ್ ಮಾಡಬಹುದು. ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಈ ಮಾಹಿತಿ ನಿಮ್ಗೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ರೋಜ್ಗಾರ್ ಲೈಫ್ ಟ್ರೇಡರ್ಸ್ ನ GST ಅನ್ನು ಕೂಡ ನೀವು ಇಲ್ಲಿ ನೋಡಬಹುದು, ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಈ ಕಂಪನಿಯ ಪ್ಲಾನ್ ಏನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ 200 ರೂಪಾಯಿಯ ಬರ್ತ್ಡೇ ಗಿಫ್ಟ್ ಡೊನೇಟ್ ಮಾಡಿ ಈ ಪ್ಲಾನ್ಗೆ ನೀವು ಜಾಯಿನ್ ಆಗಬೇಕು. ಈ ಪ್ಲಾಟ್ಫಾರ್ಮ್ ಅಲ್ಲಿ ವರ್ಷಕ್ಕೆ 20 ಲಕ್ಷಕ್ಕೂ ಅಧಿಕ ಇನ್ಕಮ್ ಅನ್ನ ಜನರೇಟ್ ಮಾಡಬಹುದು. ಅದೇ ರೀತಿ ರೆಫರ್ ಮಾಡಿ ಪ್ರತಿದಿನ 100ರಿಂದ 1000ಕ್ಕೂ ಅಧಿಕ ಇನ್ಕಮ್ ತೆಗಿಬಹುದು. ಯಾವ ರೀತಿ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಜಸ್ಟ್ 200 ರೂಪಾಯಿ ನೀವು ಬರ್ತ್ಡೇ ಗಿಫ್ಟ್ ಡೊನೇಟ್ ಮಾಡಬೇಕಾಗುತ್ತೆ. ಒಮ್ಮೆ ಜಾಯಿನ್ ಆದ್ರೆ ನಿಮ್ಮ ಬರ್ತ್ಡೇಗೆ ಬರ್ತ್ಡೇ ಗಿಫ್ಟ್ ಆಗಿ ಹಣ ಬರುತ್ತೆ. ಎಷ್ಟು ಬರುತ್ತೆ ನಿಮ್ಗೆ ತಿಳಿಸ್ಕೊಡ್ತೀನಿ, ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಿಮ್ಗೆ ರೆಫರ್ ಬೋನಸ್ ಕೂಡ ಸಿಗುವಂತದ್ದು. ಡೈರೆಕ್ಟ್ ರೆಫರ್ಗೆ ನಿಮ್ಗೆ ಇಲ್ಲಿ 100 ರುಪೀಸ್ ಬೋನಸ್ ಕೂಡ ಸಿಗುವಂತದ್ದು. ಬರ್ತ್ಡೇ ಗಿಫ್ಟ್ಗೆ ಎಷ್ಟು ಅಮೌಂಟ್ ಬರುತ್ತೆ ನೋಡೋದಾದ್ರೆ, rojgarkaro.com total ಏನ್ ಟರ್ನ್ ಓವರ್ ಇರುತ್ತೆ ಅದರಲ್ಲಿ 10% ಅಮೌಂಟ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಉದಾಹರಣೆಗೆ ಕಂಪನಿಯ ಟೋಟಲ್ ಬಿಸ್ನೆಸ್ 1 ಲಕ್ಷ ಆದ್ರೆ 10% ಅದರಲ್ಲಿ ಕಲೆಕ್ಟ್ ಮಾಡ್ತಾರೆ, ಅಂದ್ರೆ 10,000 ರೂಪಾಯಿ ಆಗುತ್ತೆ.
ಆ ದಿವಸ ಏನ್ ಬರ್ತ್ಡೇ ಅಚೀವರ್ ಇರ್ತಾರೆ, ಅಂದ್ರೆ ಇಬ್ರು ಇದ್ರೆ ಫಾರ್ ಎಕ್ಸಾಂಪಲ್ 10,000ದಲ್ಲಿ ಇಬ್ಬರಿಗೆ ಡಿವೈಡ್ ಮಾಡ್ತಾರೆ, ಅಂದ್ರೆ 5-5 ಸಾವಿರ ರೂಪಾಯಿ ಸಿಗುತ್ತೆ ಪ್ರತಿಯೊಬ್ಬರಿಗೂ. ಅದೇ ರೀತಿಯಾಗಿ ಬಿಸ್ನೆಸ್, ಕಂಪನಿ ಬಿಸ್ನೆಸ್ 50,000 ಆದ್ರೆ ಇಬ್ಬರಿಗೆ 2,500 ರೂಪಾಯಿ ಪ್ರಕಾರ ಸಿಗುತ್ತೆ. ಆ ದಿನ ಒಬ್ಬರ ಬರ್ತ್ಡೇ ಮಾತ್ರ ಇದ್ರೆ ಫುಲ್ ಅಮೌಂಟ್ ಅವನಿಗೆ ಸಿಗುತ್ತೆ, ಅಂದ್ರೆ 5,000 ರೂಪಾಯಿ ಅವನಿಗೆ ಸಿಗುತ್ತೆ. ಆ ದಿನ ಎಷ್ಟು ಜನ ಬರ್ತ್ಡೇ ಇರುತ್ತೆ ಅವರಿಗೆ ಅಮೌಂಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಈಕ್ವಲ್ ಆಗಿ. ಬರ್ತ್ಡೇ ಗಿಫ್ಟ್ ಗಿಂತ ನೀವು ರೆಫರ್ ಅಂಡ್ ಅರ್ನ್ ಅಲ್ಲಿ ನೀವು ಫೋಕಸ್ ಮಾಡಿದ್ರೆ, ವರ್ಕ್ ಮಾಡಿದ್ರೆ ಖಂಡಿತವಾಗಿ ನೀವು ಒಳ್ಳೆ ಸಂಪಾದನೆ ಮಾಡುವಂತ ಅವಕಾಶ ಈ ಕಂಪನಿ ನಿಮ್ಗೆ ನೀಡ್ತಾ ಇದೆ. ಇಲ್ಲಿ ನಿಮ್ಗೆ ರೆಫರ್ ಬಗ್ಗೆ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರೆಫರ್ ನಿಮ್ಗೆ ಒಳ್ಳೆ ರೀತಿ ಇನ್ಕಮ್ ಜನರೇಟ್ ಮಾಡಬಹುದು. ಡೈರೆಕ್ಟ್ ರೆಫರ್ ಎಷ್ಟು ಬೇಕಿದ್ರು ಮಾಡಬಹುದು, ಅನ್ಲಿಮಿಟೆಡ್. ಜೊತೆಗೆ 5 ಲೆವೆಲ್ ತನಕ ನಿಮ್ಗೆ ಇನ್ಕಮ್ ಜನರೇಟ್ ಆಗುವಂತದ್ದು. ಡೈರೆಕ್ಟ್ ರೆಫರಲ್ ಅಲ್ಲಿ ಕಂಪನಿ ನಿಮ್ಗೆ 100 ರೂಪಾಯಿ ಬೋನಸ್ ಕೂಡ ಕೊಡ್ತಾ ಇದೆ. ಇದಕ್ಕೂ ಹೆಚ್ಚಾಗಿ ಇಲ್ಲಿ ನಿಮ್ಗೆ ಇಲ್ಲಿ ರೆಫರಲ್ ಪ್ರೋಗ್ರಾಮ್ ಯಾವ ರೀತಿ ವರ್ಕ್ ಆಗುತ್ತಂದ್ರೆ, ಇಲ್ಲಿ ಇಯರ್ಲಿ ಐಡಿ ರಿನ್ಯೂವಲ್ ಮಾಡ್ಲಿಕ್ಕೆ ಇರುತ್ತೆ, ರಿನ್ಯೂವಲ್ ಆಗ್ತಾ ಇರುತ್ತೆ, ಪ್ರತಿ ವರ್ಷ ಮಾಡಬೇಕು. ಹಾಗಾಗಿ ನಿಮ್ಗೆ ಅನ್ಲಿಮಿಟೆಡ್ ಲೈಫ್ ಲಾಂಗ್ ಕಮಿಷನ್ ಬರ್ತಾ ಇರುತ್ತೆ, ಜನರೇಟ್ ಆಗ್ತಾ ಇರುತ್ತೆ. ಹಾಗಾಗಿ ರೆಫರ್ ಮಾಡಿ ಯಾರೆಲ್ಲ ಒಳ್ಳೆ ರೀತಿಯಾಗಿ ದುಡಿಬೇಕು ಅಂದ್ಕೊಂಡಿದ್ದೀರಿ, ಈ ಪ್ಲಾಟ್ಫಾರ್ಮ್ ನಿಮ್ಗೆ ಬೆಸ್ಟ್ ಇದೆ. ಏನಕ್ಕೆ ಅಂದ್ರೆ ಇಯರ್ಲಿ ರಿನ್ಯೂವಲ್ ಆಗ್ತಾ ಇರುತ್ತೆ ಹೇಳಿ. ಹಾಗಾಗಿ ಕಂಟಿನ್ಯೂಸ್ ಆಗಿ ಲೈಫ್ ಲಾಂಗ್ ಇದರಲ್ಲಿ ನೀವು ಇನ್ಕಮ್ ಅನ್ನು ಜನರೇಟ್ ಮಾಡಬಹುದು. ಇಲ್ಲಿ ಲೆವೆಲ್ ಆಫ್ ಡುಪ್ಲಿಕೇಶನ್ ನೋಡೋದಾದ್ರೆ ಲೆವೆಲ್ 1 ನಲ್ಲಿ ನಿಮಗೆ 100 ರುಪೀಸ್ ಸಿಗುತ್ತೆ ಪ್ರತಿ ಜಾಯ್ನಿಂಗಿಗೆ. ಪ್ಲಸ್ ನಿಮಗೆ ಫಸ್ಟ್ ಜಾಯ್ನ್ ಆದಾಗ 100 ರುಪೀಸ್ ನಿಮಗೆ ಕಂಪ್ನಿ ಕಡೆಯಿಂದ ಬೋನಸ್ ಕೂಡ ಸಿಗುವಂತದ್ದು. ಜೊತೆಗೆ ಲೆವೆಲ್ ಇಲ್ಲಿ 1 ಅಲ್ಲಿ ನೋಡಬಹುದು. ಉದಾಹರಣೆಗೆ ನೀವು 10 ಜಾಯಿನ್ ಆದ್ರೆ ನಿಮ್ಮ ಅಂಡರ್ ಅಲ್ಲಿ ನಿಮ್ಗೆ ಇಲ್ಲಿ 1,000 ರೂಪಾಯಿ ಆಗುತ್ತೆ. ಇಲ್ಲಿ ಡೈರೆಕ್ಟ್ ರೆಫರ್ 10 ಅಂತಲ್ಲ, ಅನ್ಲಿಮಿಟೆಡ್ ಮಾಡಬಹುದು, ಯಾವುದೇ ಲಿಮಿಟ್ ಇಲ್ಲ. ಅದೇ ರೀತಿ ಲೆವೆಲ್ 2 ಅಲ್ಲಿ 20 ರೂಪಾಯಿ ಪ್ರಕಾರ 100 ಜಾಯಿನ್ ಆದ್ರೆ ನಿಮ್ಗೆ 2000 ಸಿಗುತ್ತೆ. ಅದೇ ರೀತಿಯಲ್ಲಿ ಲೆವೆಲ್ 3 ಅಲ್ಲಿ ಒಂದು ಜಾಯ್ನಿಂಗ್ 20 ರುಪೀಸ್ ಪ್ರಕಾರ 1,000 ಜಾಯಿನ್ ಆದ್ರೆ ನಿಮ್ಗೆ 20,000 ಆಗುತ್ತೆ. ಅದೇ ರೀತಿ ಲೆವೆಲ್ 4 ಅಲ್ಲಿ 20 ರುಪೀಸ್ ಪರ್ ಜಾಯಿನ್ ಪ್ರಕಾರ 10,000 ಜಾಯಿನ್ ಆದ್ರೆ 2 ಲಕ್ಷ ಆಗುತ್ತೆ. ಲೆವೆಲ್ 5 ನಲ್ಲಿ 20 ರುಪೀಸ್ ಪರ್ ಜಾಯಿನ್ ಪ್ರಕಾರ 1 ಲಕ್ಷ ಜಾಯ್ನಿಂಗ್ ಆದರೆ 20 ಲಕ್ಷ ಆಗುತ್ತೆ. ಈ ರೀತಿಯಾಗಿ ಲೆವೆಲ್ 5 ತನಕ ನಿಮಗೆ ಇದರಲ್ಲಿ ಇನ್ಕಮ್ ರಿಸೀವ್ ಮಾಡಬಹುದು. ಅದೇ ರೀತಿಯಾಗಿ ಕಂಪನಿಯ ಡಿಸ್ಕ್ಲೇಮರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತಿದ್ದೀನಿ, ಕರೆಕ್ಟಾಗಿ ಓದ್ಕೊಳ್ಳಿ. ಟರ್ಮ್ಸ್ ಅಂಡ್ ಕಂಡೀಷನ್ ಕೂಡ ಕರೆಕ್ಟಾಗಿ ನೋಡ್ಕೊಳ್ಳಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. 25% ಅಮೌಂಟು ಡಿಡಕ್ಟ್ ಮಾಡ್ತಾರೆ ವಿಡ್ರಾ ಟೈಮ್ನಲ್ಲಿ. ಈ 25%ನಲ್ಲಿ 10% TDS ಮತ್ತು ಅದರ್ ಚಾರ್ಜಸ್ ಹೋಗುತ್ತೆ, 10% ಬರ್ತ್ಡೇ ಫಂಡಿಂಗ್ ಹೋಗುತ್ತೆ, 5% ವೆಬ್ ಮೇಂಟೆನೆನ್ಸ್ ಚಾರ್ಜಸ್ ಆಗಿ ಕಟ್ ಆಗುತ್ತೆ. ಸೊ ಅದೇ ರೀತಿಯಾಗಿ ವಿಡ್ರಾ ಮಿನಿಮಮ್ 100 ರೂಪಾಯಿ ಆದಾಗ ವಿಡ್ರಾ ಮಾಡ್ಬೋದು. 24/7 ವಿಡ್ರಾ ಆಪ್ಷನ್ ಇದೆ, 24 ಗಂಟೆಯಲ್ಲಿ ನಿಮಗೆ ಅಮೌಂಟ್ ಬರುವಂಥದ್ದು. ಅದೇ ರೀತಿಯಾಗಿ ಪ್ಯಾನ್ ಕಾರ್ಡ್ ಇಲ್ಲಿ ಮ್ಯಾಂಡೇಟರಿ ಆಗಿ ಬೇಕಾಗುತ್ತೆ. ಬರ್ತ್ಡೇ ಗಿಫ್ಟ್ ವೋಚರ್ ಮಿನಿಮಮ್ 20 ರೂಪಾಯಿಂದ ಮ್ಯಾಕ್ಸಿಮಮ್ ಅನ್ಲಿಮಿಟೆಡ್ ಇರುತ್ತೆ. ಟೋಟಲ್ ಆಗಿ ಕಂಪನಿ ಫಂಡಿಂಗ್ ಎಷ್ಟಾಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರಲ್ಲಿ 200 ರೂಪಾಯಿ ಬರ್ತ್ಡೇ ಗಿಫ್ಟ್ ಡೊನೇಟ್ ಮಾಡಿ ಐಡಿ ಮಾಡಬೇಕು.
Business PDF file, YouTube link, photo gallery, birthday list, ನಿಮ್ಮ ಟೀಮ್ ಕಮಿಷನ್ ಲಿಸ್ಟು, ಪ್ರತಿಯೊಂದು ಬಿಸ್ನೆಸ್ ಐಡಿಯಲ್ಲಿ ನೀವು ತಿಳ್ಕೊಬೋದು. ಏಜ್ ಲಿಮಿಟ್ ನೋಡೋದಾದ್ರೆ 18 ವರ್ಷಕ್ಕಿಂತ ಮೇಲೆ ಇರಬೇಕು. ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ಕಂಪನಿಯ ಭಾರತ್ ಪೇ QR ಕೋಡ್ಗೆ ನೀವು ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಬೇಕು. ಕ್ಯಾಶ್ ಟ್ರಾನ್ಸಾಕ್ಷನ್ ಇಲ್ಲಿ ಮಾಡೋ ಹಾಗಿಲ್ಲ. ಕಂಪನಿಯ ಪ್ರತಿಯೊಂದು ವಿಚಾರಗಳನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಂಡ ನಂತರ ಕಂಪನಿಗೆ ಜಾಯ್ನ್ ಆಗಿ. ಇವಾಗ ಜಾಯ್ನ್ ಆಗಬೇಕಾದ್ರೆ ನಿಮಗೆ ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತೆ ಮೊಬೈಲ್ ನಂಬರ್ ಬೇಕಾಗುತ್ತೆ. ಪೇಮೆಂಟ್ ಅನ್ನ ಪಡಿಬೇಕಂದ್ರೆ UPI ID, PhonePe, Google Pay, Paytm number ಅಥವಾ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಮೂಲಕ ನೀವು ಇಲ್ಲಿ ಅಮೌಂಟ್ ಅನ್ನು ಪಡಿಬಹುದು. ಪ್ರತಿ ವರ್ಷ ಕೂಡ ಬಿಸ್ನೆಸ್ ರಿನ್ಯೂವಲ್ ಆಗುತ್ತೆ. ರೀ ರಿನ್ಯೂವಲ್ ಆಗುವ ಮೂಲಕ ನಿಮ್ಗೆ ಇಲ್ಲಿ ಕಮಿಷನ್ ಬರುವಂತದ್ದು. ಯಾವ company refer and earn program ಅಲ್ಲಿ ರೀಪರ್ಚೇಸ್ ಅಥವಾ ರೀ ರಿನ್ಯೂವಲ್ ಆಪ್ಷನ್ ಕೊಟ್ಟಿರುತ್ತೆ, ಸೊ ಅಂತ ಕಂಪನಿಗಳಲ್ಲಿ ನಿಮಗೆ ಲೈಫ್ ಲಾಂಗ್ ಅರ್ನಿಂಗ್ ಮಾಡುವಂತ ಅವಕಾಶ ಇರುತ್ತೆ. ಹಾಗಾಗಿ rojgarkaro.com ಅಲ್ಲಿ ಈ ಅವಕಾಶ ಕೊಟ್ಟಿದ್ದಾರೆ. ರೀ ರಿನ್ಯೂವಲ್ ಇಯರ್ಲಿ ಇರುತ್ತೆ. ಇಲ್ಲಿ ರಿನ್ಯೂವಲ್ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ 200 ರೂಪಾಯಿ ಮೂಲಕ ಜಾಯ್ನ್ ಆದಂತ ವ್ಯಕ್ತಿ ಬರ್ತ್ಡೇ ಗಿಫ್ಟ್ ಹೊರತುಪಡಿಸಿ ಯಾವುದೇ ಆದಾಯ ಪಡೆದಿಲ್ಲ ಅಂದ್ರೆ ಆತನಿಗೆ 200 ರೂಪಾಯಿ ಮೂಲಕ ಆತ ರೀ ರಿನ್ಯೂವಲ್ ಮಾಡಬೇಕು. ಬರ್ತ್ಡೇ ಗಿಫ್ಟ್ ಜೊತೆಗೆ ಟೀಮ್ ಕಮಿಷನ್ ಪಡೆದಿದ್ದರೆ, ಉದಾಹರಣೆಗೆ ಟೀಮ್ ಕಮಿಷನ್ ಆತ 1 ಲಕ್ಷ ಪಡೆದಿದ್ರೆ, ಆಗ 200 ರೂಪಾಯಿ ರಿನ್ಯೂವಲ್ ಚಾರ್ಜಸ್ ಜೊತೆಗೆ 1 ಲಕ್ಷದಲ್ಲಿ 10% ಬರ್ತ್ಡೇ ಫಂಡಿಂಗ್ ದಾನವಾಗಿ ಕಂಪನಿಗೆ ನೀಡಬೇಕಾಗುತ್ತೆ. ಇದರಿಂದ ಮುಂದೆ ಬರುವಂತ ಹೊಸ ಮೆಂಬರ್ಗೆ ಬರ್ತ್ಡೇ ಫಂಡ್ ಕೊಡೋಕೆ ಕಂಪನಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ 1,000ಕ್ಕಿಂತ ಅಧಿಕ ಹಣವನ್ನು ಮಾಡಿದಂತ ಗ್ರಾಹಕನಿಗೆ ಬರ್ತ್ಡೇ ಫಂಡ್ ಎರಡನೇ ಬಾರಿ ಸಿಗೋದಿಲ್ಲ. ಈ ಕಂಪನಿಯ ಎಲ್ಲ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಇವರ ಅಫಿಷಿಯಲ್ ವೆಬ್ಸೈಟ್ ವಿಸಿಟ್ ಮಾಡಿ ಕೂಡ ನೀವು ಎಲ್ಲ ಮಾಹಿತಿಯನ್ನು ತಿಳ್ಕೋಬಹುದು. ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ ಕರೆಕ್ಟ್ ಆಗಿ ಓದಿ, ಸ್ವಂತ ಜವಾಬ್ದಾರಿಯಿಂದ ಜಾಯ್ನ್ ಆಗಿ. ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಯಾವುದೇ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ.